ಇನ್ನು ಭವ್ಯ ಅವ್ರದ್ದು ನಿಮ್ಮದು ನೀವು ನೋಡಿರ್ಬೋದು, ಅಷ್ಟೊಂದು ಸಿಂಕ್ ಆಗ್ತಾ ಇರಲಿಲ್ಲ. ನೀವು ಫ್ರೆಂಡ್ಸ್ ಆಗಕ್ಕೆ ಟ್ರೈ ಮಾಡಿದ್ರು ಕೂಡ ಫ್ರೆಂಡ್ಶಿಪ್ ಅನ್ನೋದು ಡೆವಲಪ್ ಆಗಲೇ ಇಲ್ಲ. ಸೊ ಈ ಫೀಮೇಲ್, ಈಗ ಹೆಣ್ಮಕ್ಳು ಫ್ರೆಂಡ್ಸ್ ಅಂತಂದರೆ ಒಂದು ಜಲಸಿ ಅಥವಾ ಏನೋ ಒಂದು ಫಾರ್ಮ್ ಆಗುತ್ತೆ. ಅವರು ಒಂದು ವಿಡಿಯೋದಲ್ಲಿ ಹೇಳ್ತಾರೆ, ಐಶು ತುಂಬ ಏಜ್ ಆಗಿದೆ ಅವ್ರಿಗೆ, ಆದರೆ ಮಕ್ಳ ಥರ ಆ್ಯಕ್ಟ್ ಮಾಡ್ತಾರೆ. ಸೊ ಈ ಫ್ಯಾಕ್ಟರ್ನ ಇಟ್ಕೊಂಡು ಮಾತಾಡ್ತಾರೆ. ಏನು ಹೇಳ್ತೀರಿ ಇದಕ್ಕೆ?
Thank you. ಯಾಕೆಂದರೆ ಅದನ್ನು ಕಾಂಪ್ಲಿಮೆಂಟಾಗಿ ತೊಗೊಳ್ತೀನಿ ಅಷ್ಟೇ, ಇನ್ನೇನೂ ಇಲ್ಲ. Because ನನ್ನ ex industry experience I think nine to ten years industry experience ಇದೆ ನನಗೆ. ಸಿನಿಮಾಯಿಂದ ಸ್ಟಾರ್ಟ್ ಮಾಡಿರ್ತೀನಿ ನಾನು. ಯಾವಾಗ ಕಾಲೇಜಲ್ಲಿ ಇರ್ತೀನೋ ಆವಾಗಿಂದ ನಾನು ಸಿನಿಮಾ ಮಾಡ್ಕೊಂಡು ಬಂದವಳು. ಆ್ಯಂಡ್ ಅದ್ರ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ. ಅದ್ರ ಬಗ್ಗೆ ನನಗೆ ಏನೋ ಯಾರೋ ಹೇಳಿದ್ರು ಅಂತ ನಾನು ತಲೆ ಕೆಡ್ಸ್ಕೊಳ್ಳಲ್ಲ, ತುಂಬ ಹೆಮ್ಮೆಯಿಂದ ನಾನು ಹೇಳ್ಕೊತೀನಿ. ಎಸ್, ನಾನು ninety four born, any problem? And ನಾನು ಮಕ್ಳ ಥರನೇ ಆಡ್ತೀನಿ, ಸೊ what, ಅಷ್ಟೇ.
ಸೊ ಈಗ ಏನಂತಂದರೆ bigg boss ಮನೆ ಅಂತ ಹೇಳಿದ್ರೆ ಸಾಕಷ್ಟು ಮುಖವಾಡ ಹಾಕ್ಕೊಂಡು ಬದುಕ್ತಾರೆ. ಸುದೀಪ್ ಸರ್ ಕೂಡ ಹೇಳಿದ್ರು, ಸೀಸನ್ ಒನ್ನಲ್ಲಿ ಎಲ್ಲ ಇನ್ನೋಸೆಂಟ್ ಥರ ಇದ್ರು, ಆದರೆ ಇಲ್ಲಿ ಎಷ್ಟು ಮುಖವಾಡ ಹಾಕೊಂಡು ನಾವು ಇರಲ್ಲ ಅಂದರೂ ಕೂಡ ಹಾಗೆ ಕಾಣಿಸ್ತಾರೆ ಅಂತ. ನಿಮ್ಗೆ ಏನು ಅನಿಸ್ತು?
ಇಲ್ಲ, ನಾನು ಒಂದು ಮಾತು ಹೇಳ್ಬಿಡ್ತೀನಿ, ಮುಖವಾಡ ಹಾಕ್ಕೊಂಡು ಆಡೋಕ್ಕೆ ಚಾನ್ಸೇ ಇಲ್ಲ ಬಿಗ್ ಬಾಸಲ್ಲಿ. Because ಅಂಥ ಸಿಚುವೇಶನ್ಸ್ ಕ್ರಿಯೇಟ್ ಆಗುತ್ತೆ ಅಲ್ಲಿ. ಸೊ ಫಾರ್ ಎಕ್ಸಾಂಪಲ್, ಇವಾಗ ಬಿದ್ದೋಗಿ ಏಟಾದರೆ ನಾವು ಅಮ್ಮ ಅಂತಲೇ ಕಿರ್ಚ್ಕೊಳ್ತೀವಿ, ಓ ಮೈ ಗಾಶ್ ಅಂತ ಹೇಳಲ್ಲ. ಸೊ ಅದೇ ಥರ bigg boss ಮನೇಲಿ ಏನಾಗ್ತಾ ಇತ್ತು, ಕೆಲವೊಂದು ಸಿಚುವೇಶನ್ಸು ಸಂದರ್ಭಗಳು ತುಂಬ ಎಕ್ಸ್ಟ್ರೀಮ್ ಲೆವೆಲಾಗಿ ಹೋಗ್ತಾ ಇತ್ತು. ಅಲ್ಲಿ ನೀವು ಮುಖವಾಡ ಹಾಕೊಳ್ಳೋದಕ್ಕೆ ಚಾನ್ಸೇ ಇಲ್ಲ. ಮಾತನಾಡಬೇಕಾದ್ರೆ ಒಂದು ಸ್ವಲ್ಪ ಡಿಪ್ಲೊಮೆಸಿಯಿಂದ ಮಾತನಾ ಮಾತನಾಡ್ಬೋದೇ ಹೊರತು ಮುಖವಾಡ ಹಾಕೊಂಡು ಯಾರೂ ಆಡ್ತಾ ಇಲ್ಲ ಅಂತ ನನ್ನ ಪ್ರಕಾರ. ಅದು ಆಡಿದ್ರೂ ಒಂದು ಟೂ ವೀಕ್ಸ್ ಆಡ್ಬೋದೇನೋ, ಅಲ್ಟಿಮೇಟ್ಲಿ ನಿಮ್ಮ ತನ ಹೊರಗಡೆ ಬಂದ್ಬಿಡುತ್ತೆ.